ಏಯ್, ನಾನು ನಿನ್ನ ಕೊಂದು ಬಿಡ್ತೀನಿ ಇಡಿಯಟ್ ಅಂತ ಅಗಸ್ತ್ಯ ಸಿಟ್ಟಿನಿಂದ ಕೂಗ್ದ. ಶ್, ಕೂಗಬೇಡ ಮಿಸ್ಟರ್. ನಿನ್ನ ಹೆಂಡತಿ ನನ್ನ ಬಳಿ ಇದ್ದಾಳೆ, ನಾನು ಅವಳನ್ನು ಏನು ಬೇಕಾದರೂ ಮಾಡ್ಬೋದು. ಡೇವಿಡ್ ಹೀಗೆ ಮಾತಾಡ್ತಿದ್ದಾಗ ನನ್ನ ಬೆನ್ನಲ್ಲಿ ನಡುಕ ಶುರುವಾಯಿತು. ನೀನು ಎಲ್ಲಿದ್ದೀಯಾ ಅಂತ ಗೊತ್ತಾಗಬೇಕು, ಆಮೇಲೆ ಹೇಳ್ತೀನಿ ನಿನ್ನ ಕತೆ, ಅಗಸ್ತ್ಯ ತುಂಬ ಸಿಟ್ಟಿನಿಂದ ಹೇಳ್ದ. ಈ ಡೇವಿಡ್ ಜೋರಾಗಿ ನಕ್ಕ. ಅಗಸ್ತ್ಯ ಸೈಲೆಂಟ್ ಆದ. ನೀನು ಇಡೀ ಜಗತ್ತು ಹುಡುಕಿದ್ರು ನಿನ್ನ ಹೆಂಡತಿಯನ್ನು ಕಂಡುಹಿಡಿಯೋಕ್ಕಾಗಲ್ಲ ಅಂತ ಇನ್ನೂ ಜೋರಾಗಿ ನಗ್ದ ಡೇವಿಡ್. ಅವಳಿಗೇನಾದರೂ ಆದರೆ ಮರುಕ್ಷಣವೇ ನೀನು ಸಾಯ್ತೀಯ. ಅಗಸ್ತ್ಯನ ಧ್ವನಿ ತುಂಬ ಕೋಪದಿಂದ ಕೇಳಿಸ್ತು. ಭಯಪಡಿಸ್ತಿದೀಯಾ ಮಿಸ್ಟರ್ ಅಗಸ್ತ್ಯ? ನೀನು ಭಯಪಡೋದನ್ನು ಈಗಷ್ಟೇ ನೋಡ್ತಿದ್ದೀನಿ. ಹೆಂಡತಿ ಅಂದರೆ ತುಂಬಾ ಪ್ರೀತಿ ಇದೆ ಅಂದಾಗಾಯಿತು ಅಂತ ಅದೇ ನಗುವನ್ನು ಮುಂದುವರಿಸ್ದ ಡೇವಿಡ್. ನಿನ್ನ ಪ್ರಾಬ್ಲಮ್ ನನ್ನ ಜೊತೆ, ಅದಕ್ಕೆ ಹೀಗೆ ಅಸಹಾಯಕಳಾದ ಒಬ್ಬ ಹುಡುಗಿಯನ್ನು ಎತ್ಕೊಂಡು ಹೋಗಿ ನನ್ನ ಎದುರಿಸ್ತೀಯಾ? ಇದು ನಿನಗೆ ನಾಚಿಕೆ ಆಗಲ್ವ ಮಿಸ್ಟರ್ ಡೇವಿಡ್? ಈ ಸಲ ಅಗಸ್ತ್ಯ ನಿಧಾನವಾಗಿ ನಕ್ಕ. ನನ್ನನ್ನು ಕೆಣಕಿದ್ರೆ ನಿನಗೆ ನಷ್ಟ ಅಂದ ಡೇವಿಡ್. ಇರೋದು ಇದ್ದ ಹಾಗೆ ಹೇಳಿದ್ರೆ ಯಾರಿಗಾದರೂ ಕೋಪ ಬರುತ್ತೆ ಮಿಸ್ಟರ್. ಈ ಸಲ ಅಗಸ್ತ್ಯ ತುಸು ಅಹಂಕಾರದಿಂದ ಹೇಳ್ದ. ಹಾಗಾದರೆ ಏನು ಮಾಡೋಣ? ನಿನ್ನ ಮೇಲೆ ನನಗಿರೋ ಸೇಡು ತೀರಿಸ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಏನಾದರೂ ಮಾಡಬೇಕಲ್ಲ ಅಂದ ಡೇವಿಡ್. ಅಂದರೆ ನೀನು ಹೇಡಿ ಅಂತ ಒಪ್ಕೊಳ್ತಿದ್ಯಾ ಅಂದಾಗಾಯಿತು. ಶಟಪ್ ಮಿಸ್ಟರ್ ಅಗಸ್ತ್ಯ, ಆವೇಶದಿಂದ ಕೂಗ್ದ ಡೇವಿಡ್. ಮತ್ತೆ ಹೇಳ್ತಿದ್ದೀನಿ ಕೇಳು, ಅವಳಿಗೆ ಏನಾದರೂ ಆದರೆ ನಿನ್ನ ಸಾಮ್ರಾಜ್ಯ ಪೂರ್ತಿ ಕುಸಿದು ಹೋಗುತ್ತೆ. ಅವಳಿಗೆ ಚಿಕ್ಕ ಹಾನಿ ಆದರೂ ನಾನು ಸಹಿಸ್ಕೊಳ್ಳಲ್ಲ ಅಂತ ತುಂಬ ಗಟ್ಟಿಯಾಗಿ ಎಚ್ಚರಿಕೆ ಕೊಟ್ಟ ಅಗಸ್ತ್ಯ. ಈಗಲೇ ಕೊಂದು ಹಾಕ್ತೀನಿ, ಏನು ಮಾಡ್ತೀಯ ನೋಡ್ತೀನಿ ಅಂತ ಟಕ್ ಅಂತ ಕಾಲ್ ಕಟ್ ಮಾಡ್ದ ಡೇವಿಡ್. ಏಯ್ ಇರು, ನನ್ನ ಮಾತಾಡೋಕೆ ಬಿಡು ಅಂತ ನಾನು ಕೂಗ್ತಿದ್ದೆ. ನನ್ನ ಕಡೆ ನೋಡಿ ನಕ್ಕ. ನೀನು ಹೇಗಿದ್ರು ನನ್ನ ಕೊಂದು ಹಾಕ್ತೀಯಲ್ಲ, ಒಂದು ಸಲ ಅವ್ರ ಜೊತೆ ಮಾತಾಡ್ತೀನಿ ಪ್ಲೀಸ್ ಅಂತ ಬೇಡ್ಕೊಂಡೆ. ಅಷ್ಟೊತ್ತಿಗಾಗಲೇ ನನ್ನ ಕಣ್ಣುಗಳಿಂದ ನೀರು ಸುಳಿಯಾಗಿ ಹರಿತಿತ್ತು. ಅರರೆ, ನಿನ್ನೇನು ಮಾಡಲ್ಲ ಅಂತ ಮಾತು ಕೊಟ್ಟಿದ್ದೀನಲ್ಲ, ಅಳಬೇಡ ಮಿಸ್ಸಸ್ ಅಗಸ್ತ್ಯ ಅಂದ ನಗ್ತಾ. ನಾನು ಆಶ್ಚರ್ಯದಿಂದ ನೋಡಿದೆ. ನಾನು ಹೆಂಗಸರಿಗೆ ಗೌರವ ಕೊಡ್ತೀನಿ. ಅವನ ಮಾತುಗಳಿಗೆ ನಾನೇನು ಆಶ್ಚರ್ಯದಿಂದ ನೋಡಿದೆ. ನೀನೇನು ಹೇಳಿದ್ರು ನಂಬ್ತೀನಿ ಅಂದ್ಕೊಂಡಿದ್ಯಾ? ರಾತ್ರಿ ನನ್ನ ಹೇಗೆ ಎತ್ಕೊಂಡು ಬಂದರು ಅನ್ನೋದು ನನಗೆ ನೆನಪಾಗಳು ಬಂತು. ಒಬ್ಬ ಹೆಣ್ಣು ಅಂತಾನೂ ನೋಡಿದೆ ನನ್ನ ಕೂದಲನ್ನ ಹಿಡಿದು ಎಳೆದುಕೊಂಡು ಬಂದರು ನಿಮ್ಮ ಜನ. ನೀನು ಇಷ್ಟೆಲ್ಲ ಹೇಳಬೇಕು, ಆವೇಶದಿಂದ ಕೂಗದೆ. ಅಷ್ಟೇ ಅಲ್ಲದೆ ಒಬ್ಬ ಲೇಡಿ ಕಾನ್ಸ್ಟೇಬಲನ್ನು ಕೂಡ ಗುಂಡು ಹಾಕಿ ಕೊಂದರು. ನಿಜಕ್ಕೂ ಆಕೆ ಬದುಕಿದಾರೋ ಇಲ್ವೋ? ಅಂಥವ್ರು ಹೆಂಗಸರಿಗೆ ಗೌರವ ಕೊಡ್ತಾರೆ ಅಂದರೆ ನಂಬೋಕೆ ಆಗುತ್ತಾ ಅಂತ ಇನ್ನು ಆವೇಶದಿಂದ ಕೂಗ್ತಿದ್ದಾಗ ಸ್ಟಾಪ್ it Mrs Agastya ಅಂತ ಅವನ ಕೋಪದಲ್ಲಿ ತಕ್ಷಣವೇ ವಿಲಿಯಮ್ಸ್ ಅಂತ ಜೋರಾಗಿ ಕೂಗ್ದ. ಇನ್ನೆರಡು ನಿಮಿಷದಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಬಂದ. ಅವನು ಬೇರೆ ಯಾರೂ ಅಲ್ಲ, ಅರ್ಧ ಮುಖಕ್ಕೆ ಟ್ಯಾಟೂ ಹಾಕಿದ ವ್ಯಕ್ತಿ. ಅವನನ್ನು ನೋಡಿದ ತಕ್ಷಣ ಒಂದು ಕ್ಷಣ ನನ್ನ ಹೃದಯ ಬಡಿತ ನಿಂತು ಹೋಯಿತು. ನಾನು ಹೇಳಿದ ನಿಜಾನ ಅಂತ ಅವನನ್ನು ಕೇಳ್ದ. ಅವನ ತಲೆ ತಗ್ಗಿಸಿ ಹೌದು ಅನ್ನೋ ಥರ ತಲೆ ಆಡಿಸ್ದ. ನನ್ನ ಮುಂದೆಯೇ ಆ ಸ್ನೇಕ್ ಟ್ಯಾಟೂ ಇದ್ದ ವಿಲಿಯಮ್ಸ್ ಡೇವಿಡ್ ಕಪಾಳಕ್ಕೆ ಬಾರಿಸ್ದ. ಅವನು ಕಪಾಳದ ಮೇಲೆ ಕೈ ಇಟ್ಕೊಂಡು ಮೌನವಾಗಿ ನಿಂತ. ನಾನು ಆಶ್ಚರ್ಯದಿಂದ ಕುರ್ಚಿಯಿಂದ ಮೇಲೆದ್ದೆ. ನನಗೆ ಸಾರಿ ಹೇಳು ಅಂತ ಕೂಗ್ದ ಡೇವಿಡ್. ವಿಲಿಯಮ್ಸ್ ನನಗೆ ಸಾರಿ ಹೇಳಿ ಮೌನವಾಗಿ ನಿಂತ. ಲೇಡೀಸ್ಗೆ ಗೌರವ ಕೊಡಬೇಕು ಅಂತ ಎಷ್ಟು ಸಲ ಹೇಳಬೇಕು ಅಂತ ಜೋರಾಗಿ ಕೂಗ್ದ ಡೇವಿಡ್. ಓಕೆ ಬ್ರೋ ಎಂದ.
ವಿಲಿಯಮ್ಸ್ ನನ್ನ ಕಡೆ ಒಮ್ಮೆ ನೋಡಿ ಅಲ್ಲಿಂದ ಹೊರಟೋದ. ಆಗಲೇ ನಾನು ಉಸಿರು ಬಿಟ್ಕೊಳ್ಳೋಕೆ ಸಾಧ್ಯವಾಯಿತು. ನೀನು ಇಲ್ಲಿಂದ ತಪ್ಪಿಸ್ಕೊಳ್ಳೋಕೆ ನೋಡಬೇಡ, ಅದು ನಿನ್ನಿಂದ ಆಗಲ್ಲ. ನಿನ್ನ ರೂಮ್ಗೆ ಹೋಗಿ ಆರಾಮಾಗಿ ರೆಸ್ಟ್ ಮಾಡು ಅಂದ ಡೇವಿಡ್. ಈ ಅಯೋಗ್ಯ ನರ ಅಯೋಗ್ಯ ರಾತ್ರಿ ಕರ್ಕೊಂಡು ಬಂದಿದ್ದಾರೆ. ಅಗಸ್ತ್ಯನ ಜೊತೆ ಮಾತಾಡೋಕ್ಕೂ ಬಿಡಲಿಲ್ಲ. ಹೋಗಿ ರೆಸ್ಟ್ ಮಾಡಬೇಕಂತೆ ಅಂತ ತುಸು ಬೈದು ಸಮಾಧಾನ ಪಟ್ಕೊಂಡು ಮೆಟ್ಟಿಲುಗಳ ಕಡೆ ನಡೆದೆ. What are you talking? ಅವನು ಕರೀತಿದ್ರು ಕೇಳಿಸ್ದಂತೆ ಮೇಲೆ ಹೋದೆ. ಅವನಿಗೆ ಅರ್ಥ ಆಯ್ತೇನೋ ಅಂತ ಸ್ವಲ್ಪ ಭಯ ಆಯಿತು. ಆದರೂ ಅವನು ಮತ್ತೆ ಕೇಳಿದ್ದಕ್ಕೆ ಅರ್ಥ ಆಗಿಲ್ಲ ಅಂತ ಗೊತ್ತಾಗಿ ರಿಲ್ಯಾಕ್ಸ್ ಆದೆ. ಆ ಕೋಣೆಯಲ್ಲಿ ನನ್ನನ್ನು ಬಂಧಿಸಿ ಹಾಕಿದ್ರು. ಕ್ಷಣ ಕ್ಷಣಕ್ಕೂ ಅಗಸ್ತ್ಯ ನೆನಪಾಗ್ತಿದ್ದಾಗ ನನಗೆ ಹುಚ್ಚು ಹಿಡಿದಂತಾಗ್ತಿತ್ತು. ಏನು ಮಾಡ್ತಿದ್ದಾನೋ, ಊಟ ಮಾಡಿದಾನೋ ಇಲ್ವೋ, ಬೇಗನೆ ಕ್ರಿಶ್ ಮದುವೆ ಇದೆ, ನನ್ನಿಂದ ಹಾಳಾಗಲ್ಲ ತಾನೇ? ಇನ್ನೊಂದು ಕಡೆ ಕಲಾ ಹೇಗಿದ್ದಾಳೆ, ರಾಮ್ ಕಲಾಳನ್ನ ಏನು ಮಾಡ್ತಾನೋ, ಗೊಂದಲದಲ್ಲಿ ತಲೆ ಸ್ಫೋಟವಾಗುವಂತಿತ್ತು. ಇಲ್ಲಿಂದ ಹೊರಗೆ ಹೋಗೋದು ಹೇಗೆ? ಈ ಡೇವಿಡ್ ಏನೋ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾನೆ. ಈಗ ನನ್ನ ಹುಡುಗ ಇಲ್ಲಿಗೆ ಹೇಗೆ ಬರಬೇಕು? ಹಸಿವಿಗೆ ಕಣ್ಣುಗಳು ಸುತ್ತಿದಂತಾಗ್ತಿದೆ. ಅಲ್ಲಿ ಅಗಸ್ತ್ಯನನ್ನು ನಾನು ಹಾಗೆ ಇದ್ದಿರ್ಬೋದು. ನಿಜವಾಗ್ಲೂ ಈ ಡೇವಿಡ್ಗೆ ಹುಡುಗಿಯರ ಮೇಲೆ ಗೌರವ ಇದೆಯಾ? ಇದ್ದರೆ ಏನಾದರೂ ಸಿಹಿ ಮಾತು ಹೇಳಿ ತಪ್ಪಿಸ್ಕೊಳ್ಬೋದು. ತುಂಬ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಸ್ವಲ್ಪ ಹೊತ್ತಿನ ನಂತರ ಬಾಗಿಲು ತಟ್ಟಿದ ಶಬ್ದ ಕೇಳಿ ಬಾಗಿಲು ತೆಗೆದೆ. ನನಗೆ ಬೇಕಾದ ಬಟ್ಟೆ ವಸ್ತುಗಳನ್ನೆಲ್ಲ ಕೊಟ್ಟರು. ನನಗೆ ಬೇಡ ಅಂತ ಅವರ ಮುಖದ ಮೇಲೆ ಬಾಗಿಲು ಹಾಕಿದೆ. ಇನ್ನು ಅರ್ಧ ಗಂಟೆ ನಂತರ ಊಟ ತಂದರು. ಅದನ್ನು ಬೇಡ ಅಂತ ಕಳಿಸ್ದೆ. ಹಾಗೆ ಇದ್ದುಬಿಟ್ಟೆ. ಅಂದು ರಾತ್ರಿವರೆಗೂ ಏನೂ ತಿನ್ನಲಿಲ್ಲ. ಯಾವಾಗಲೂ ಇರದ ಹಾಗೆ ಇರೋದ್ರಿಂದ ತುಂಬ ತಲೆ ಸುತ್ತೋಕೆ ಶುರು ಆಯಿತು. ಅಗಸ್ತ್ಯ ನನ್ನ ಜೊತೆ ಇಲ್ದಿದ್ರೂ ಪ್ರತಿ ಕ್ಷಣವೂ ಕಣ್ಣೀರು ಬರ್ತಾನೆ ಇತ್ತು. ಅವನ ಜೊತೆ ಇದ್ದರೆ ಎಲ್ಲ ಖುಷಿಯನ್ನು ನನ್ನ ಬಳಿಯೇ ಇಟ್ಕೊಳ್ತಾನೆ. ಈಗ ಅವನು ನನ್ನ ಪಕ್ಕದಲ್ಲಿಲ್ಲ. ನನ್ನ ಕಣ್ಣೀರಿನಿಂದ ದಿಂಬು ಒದ್ದೆಯೇ ಆಯಿತು. ಆ ದಿನ ಸಂಜೆ 7 ಗಂಟೆ. ಬಾಗಿಲು ತಟ್ಟಿದ ಶಬ್ದ. ಕಷ್ಟಪಟ್ಟು ಎದ್ದು ಬಾಗಿಲು ತೆಗೆದೆ. ಎದುರಿಗೆ ಡೇವಿಡ್ ಕಾಣಿಸ್ದ. ಡಿನ್ನರ್ ಮಾಡೋಣ ಬಾ ಅಂತ ಕರೆದ. ನನಗೆ ಬೇಡ. ಹೇಳಿದಾಗ ಮಾಡದಿದ್ರೆ ಕೊಂದು ಬಿಡ್ತೀನಿ, ಕೊಂದು ಹಾಕು ಅಂದೆ ಸ್ವಲ್ಪವೂ ಕಡಿಮೆ ಆಗದೆ. ನಿನ್ನನ್ನು ಇಲ್ಲಿಂದ ಕಳಿಸೋಕ್ಕಾಗಲ್ಲ, ತಿಂದರೂ ಇನ್ನು 4 ದಿನ ಬದುಕಿರ್ತೀಯಾ ಅಂದ ಅವನು. ಬೇಡ ಅಂತ ಹೇಳಿದ್ನಲ್ಲ, ನೀವು ಹೋಗಿ ಅಂದೆ. Are you crazy? ಯಾಕೆ ಊಟ ಮಾಡ್ತಿಲ್ಲ ನೀನು? ಅಲ್ಲಿ ನನ್ನ ಗಂಡ ನನಗೋಸ್ಕರ ಊಟ ನಿದ್ರೆ ಬಿಟ್ಟು ಕೂತಿರ್ತಾನೆ, ಇಲ್ಲಿ ನಾನು ಹೇಗೆ ಊಟ ಮಾಡಲಿ? ಹಾಗಾದರೆ ಏನು ಮಾಡಬೇಕು? ಒಂದ್ಸಲ ಫೋನ್ ಮಾಡಬೇಕು ಅಂದೆ. ಡೇವಿಡ್ ನನ್ನ ಕಡೆ ಕಣ್ಣು ಸಣ್ಣಗೆ ಮಾಡಿ ನೋಡ್ದ. ನಾನು ಹೆದರಲಿಲ್ಲ, ತಲೆ ಕೆಡಿಸ್ಕೊಳ್ಳಿಲ್ಲ. ಅಷ್ಟಕ್ಕೂ ನಾನು ತಿನ್ನದಿದ್ದರೆ ನಿನಗೇನು ನಷ್ಟ? ನಾನು ತಿನ್ನದೇ ಸತ್ತರೆ ನನ್ನ ಗಂಡ ನಿನ್ನ ಏನಾದರೂ ಮಾಡ್ತಾನೆ ಅಂತ ಭಯನಾ? ನನ್ನ ಮಾತುಗಳಿಗೆ ಚುರುಕಾಗಿ ನೋಡ್ದ. ನಾನು ಹೇಳಿದ್ನಲ್ಲ, ನನಗೆ ಹೆಂಗಸರ ಮೇಲೆ ತುಂಬ ಗೌರವ ಇದೆ, ಊಟ ಮಾಡು, ಕಾಲ್ ಮಾಡ್ತೀನಿ ಅಂತ ಹೇಳಿದ ಡೇವಿಡ್. ಸರಿ ಅಂತ ಅವನ ಜೊತೆ ನಡೆದೆ. ಇಬ್ಬರು ಫಸ್ಟ್ ಫ್ಲೋರ್ ಡೈನಿಂಗ್ ಹಾಲ್ಗೆ ಹೋಗ್ತಿದ್ದಾಗ ನನಗೆ ಕಾಲು ನೋವು ಶುರು ಆಯಿತು. ಆ ಡೈನಿಂಗ್ ಟೇಬಲ್ ನೋಡಿ ತಲೆ ಸುತ್ತದಂತಾಯಿತು. ನನ್ನ ಬಾಯಿ ಸುಮ್ಮನೆ ಇರದೆ, ಡಾನಾಗಿ ತುಂಬಾ ದುಡ್ಡು ಸಂಪಾದಿಸ್ದಂಗಿದೆ, ಇಂಡಿಯಾದಲ್ಲೂ ಕೂಡ ಮನೆ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ಯಾ? ಅಂದ ಹಾಗೆ ನೀನು ಕೆಳಗೆ ಕೆಲಸ ಮಾಡೋರಿಗೆ ಸಂಬಳ ಎಷ್ಟು ಕೊಡ್ತೀಯಾ ಏನು? ನಾನು ಇಂಗ್ಲೀಷ್ನಲ್ಲಿ ಹೀಗೆ ಮಾತಾಡ್ತಿದ್ದಾಗ ಸುತ್ತಮುತ್ತ ಇದ್ದವರೆಲ್ಲ ನನ್ನನ್ನು ನೋಡ್ತಿದ್ರು. ಆಗ ಅರ್ಥ ಆಗಿ ತಕ್ಷಣ ಬಾಯಿ ಇಟ್ಕೊಂಡು ಆತಂಕದಿಂದ ಡೇವಿಡ್ನ ಕಡೆ ನೋಡಿದೆ.
ಅವನು ನನ್ನನ್ನೇ ಆಶ್ಚರ್ಯದಿಂದ ನೋಡ್ತಿದ್ದ. ಅಷ್ಟರಲ್ಲಿ ಡೇವಿಡ್ ಜೋರಾಗಿ ನಕ್ಕ. ಇವನಿಗೇನಾದರೂ ಹುಚ್ಚಿಡ್ದಿದ್ಯಾ ಅನ್ನಿಸ್ತು ನನಗೆ. ಹೌದು, ತುಂಬ ಸಂಪಾದಿಸ್ತೀನಿ, ಆದರೆ ನಿನ್ನ ಹಸ್ಬೆಂಡ್ ಎಲ್ಲವನ್ನ ಹಾಳು ಮಾಡ್ದ, ಅದಕ್ಕೆ ತಾನೇ ನಿನ್ನ ಎತ್ಕೊಂಡು ಬಂದಿದ್ದು ಅಂದ ತಕ್ಷಣ ನಾನು ಸುಮ್ಮನೆ ತಿನ್ನೋಕೆ ಶುರು ಮಾಡಿದೆ. ಸಂಪಾದಿಸಿ ನಿಲ್ಲಿಸ್ಕೊಳ್ಳೋಕೆ ಗೊತ್ತಿಲ್ಲ, ಆದರೆ ಡ್ರಾಮಾ ಮಾಡೋದು ಮತ್ತು ನನ್ನ ಹುಡುಗನ ಮೇಲೆ ತಳ್ಳೋದು ಒಳಗೊಳಗೆ ಗೊಣಕ್ಕೊಂಡೆ. ಆದರೆ ಅಲ್ಲಿ ಅಗತ್ಯ ತಿಂದಿದ್ದಾನೋ ಇಲ್ವೋ ಅನ್ನೋ ಯೋಚನೆ ಬಂದ ತಕ್ಷಣ ಕೈ ತೊಳೆದುಕೊಂಡೆ. ಈಗಲೇ ತಿಂದುಬಿಟ್ಯಾ ಅಂತ ಆಶ್ಚರ್ಯದಿಂದ ಕೇಳ್ದ. ಅವನ ಮುಂದೆ ವೀಕ್ ಆಗಬಾರ್ದು ಅಂತ ಅಳಲಿಲ್ಲ, ಆದರೆ ತುಂಬ ಭಾರ ಅನ್ನಿಸ್ತು. ಕೇವಲ ತಲೆ ಆಡಿಸಿ ಸುಮ್ಮನಾದೆ. ನಾನು ಎದ್ದು ಅಲ್ಲಿಂದ ಕಿಟಕಿಯಿಂದ ಹೊರಗೆ ನೋಡ್ತಾ ನಿಂತುಕೊಂಡೆ. ಹಾಗಾದರೂ ನನ್ನ ಕಣ್ಣೀರನ್ನು ಬಿಟ್ಬಿಡ್ಬೋದಲ್ಲ. ಅವನು ತಿಂದ ನಂತರ ಕೇಳಿದೆ, ಅಗಸ್ತ್ಯನ ಜೊತೆ ಮಾತಾಡಿಸ್ತೀನಿ ಅಂದೆ ಅಂತ ಸ್ವಲ್ಪ ಆತಂಕದಿಂದಲೇ ಕೇಳಿದೆ. ತಕ್ಷಣವೇ ಅವನು ಸನ್ನೆ ಮಾಡಿದ ತಕ್ಷಣ ಒಬ್ಬ ವ್ಯಕ್ತಿ ಫೋನ್ ತಂದು ಕೊಟ್ಟ. ಬೇಗ ಬೇಗ ಅಗಸ್ತ್ಯ ನಂಬರ್ಗೆ ಡಯಲ್ ಮಾಡಿದೆ. ಅವರಿಂದ ಸ್ವಲ್ಪ ದೂರಕ್ಕೆ ಬಂದೆ. ಹೋಗ್ತಿದ್ದಾಗ ಡೇವಿಡ್ ನಗ್ತಿದ್ದ, ಯಾಕೆ ಅಂತ ಗೊತ್ತಿಲ್ಲ. ಅವನು ಫಸ್ಟ್ ಕಾಲ್ ಪಿಕ್ ಮಾಡಲಿಲ್ಲ. ತುಂಬ ಭಯ ಆಗಿ ಮತ್ತೆ ಟ್ರೈ ಮಾಡಿದೆ. ಜಸ್ಟ್ 5 ನಿಮಿಷದಲ್ಲಿ ವಾಪಸ್ ಕೊಡಬೇಕು. ಹಿಂದಿನಿಂದ ಡೇವಿಡ್ ಅಲ್ಲೇ ಸೋಫಾದಲ್ಲಿ ಕೂತ್ಕೊಂಡು ಹೇಳ್ದ, ಪ್ಲೀಸ್ ಕಾಲ್ ಲಿಫ್ಟ್ ಮಾಡು ರಾವಣ್, ಪ್ಲೀಸ್. ಒಂದು ಕಡೆ ಅಳ್ತಾ ದೇವರಿಗೆ ಬೇಡ್ಕೊಂಡೆ. ಅಗಸ್ತ್ಯ ಸ್ವಲ್ಪ ಹೊತ್ತಿಗೆ ಕಾಲ್ ಪಿಕ್ ಮಾಡ್ದ. ಹೊಸ ನಂಬರ್ನಿಂದ ಕಾಲ್ ಬರ್ತಿದೆ ಅಂದರೆ ಅದು ನಾನು ಅಂತ ಗೊತ್ತಾಗಲ್ವಾ? ಯಾಕೆ ಪಿಕ್ ಮಾಡಿಲ್ಲ ಅಂತ ಜೋರಾಗಿ ಅಳ್ತಾ ಕೂಗಿದೆ. ಸೆನೋರಿಟಾ ಆಶ್ಚರ್ಯದಿಂದ ಕರೆದ ಅವನು. ನಾನಿಲ್ಲಿ ತುಂಬ ಕ್ಷೇಮವಾಗಿದ್ದೀನಿ, ನೀನು ಟೈಮ್ಗೆ ಊಟ ಮಾಡು, ನಾನು ಎಲ್ಲಿದ್ದೀನಿ ಅಂತ ಕಂಡು ಹಿಡಿದು ಬೇಗ ಬಾ. ನಿನಗೆ ಅಡ್ರೆಸ್ ಹೇಳಬೇಕು ಅಂದರೆ ನನಗೂ ಅಡ್ರೆಸ್ ಗೊತ್ತಿಲ್ಲ, ಆದರೆ ಸಿಟಿಗೆ ನಾರ್ತ್ ಸೈಡ್ ಅಂತ ಮಾತ್ರ ಗೊತ್ತು ಅಂತ ಬೇಗ ಬೇಗ ಹೇಳಿದೆ. ಹೇಗಾದರೂ ನಿನ್ನ ಹತ್ರ ಬಂದೇ ಬರ್ತೀನಿ, ಅವರು ನಿನ್ನನ್ನು ಏನೂ ಮಾಡಿಲ್ಲ ತಾನೇ, ನೀನು ಚೆನ್ನಾಗಿದೆಯಾ ತಾನೇ ಅಂತ ಆತುರದಿಂದ ಕೇಳ್ದ. ಡೇವಿಡ್ ಹೇಳಿದ ಮಾತುಗಳನ್ನು ಅವನ ಜೊತೆ ಹೇಳಿದೆ. ಅವನನ್ನು ನಂಬೇಡ, ಜಾಗ್ರತೆ, ನೀನು ಫೋನ್ ಕೊಟ್ಟಿದ್ದಾನೆ ಅಂದರೆ ನನಗೆ ಅನುಮಾನ ಆಗಿದೆ, ಟ್ರೇಸ್ ಕೂಡ ಆಗ್ತಿಲ್ಲ ಅಂದ ಸಿಟ್ಟಿನಿಂದ. ಅವೆಲ್ಲ ನಂತರ, ಪ್ಲೀಸ್ ಟೈಮ್ಗೆ ಊಟ ಮಾಡು, I miss you, I love you ಕಣ್ಣು ಒರೆಸ್ಕೊಳ್ತಾ ಹೇಳಿದೆ. ಅವನು ಮಾತಾಡಲಿಲ್ಲ. ಅವನು ಹೇಗೆ ಫೀಲ್ ಆಗ್ತಿದ್ದಾನೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕಾಗದವಳು ನಾನಲ್ಲ. ನಾನಿಲ್ಲ ಅಂತ ನೀನು ಲೋ ಆಗಬೇಡ, ನೀನು ಸ್ಟ್ರಾಂಗ್ ಆಗಿದ್ದರೆ ತಾನೇ ನಿನ್ನನ್ನು ನನ್ನ ಹತ್ರ ತಂದುಕೊಳ್ಳೋಕ್ಕಾಗುತ್ತೆ ಅಂತ ಅವನಿಗೆ ಹೇಳಿದೆ. Love you senorita. ಆಗ ಅವನು ಹೇಳ್ದ. ಅಷ್ಟು ನೋವಿನಲ್ಲೂ ನನಗೆ ನಗು ಬಂತು. ಕಣ್ಣೀರಿನಲ್ಲೇ ನಗ್ದೆ. ನಂತರ ಡೇವಿಡ್ನ ವ್ಯಕ್ತಿ ಸಿಟ್ಟಿನಿಂದ ಹತ್ತಿರ ಬಂದು ಫೋನ್ ಕಿತ್ಕೊಂಡ. ಇಡಿಯಟ್, ಮಾತಾಡ್ತಿದ್ದೀನಲ್ಲ, ಜೋರಾಗಿ ಕೂಗಿದೆ. ಆ ಫೋನನ್ನು ಗಟ್ಟಿಯಾಗಿ ಹಿಡ್ಕೊಂಡು ಮತ್ತೆ ಕಿವಿ ಬಳಿ ಇಟ್ಕೊಂಡು, ಇವರು ಫೋನ್ ಕಿತ್ಕೊಳ್ತಿದ್ದಾರೆ, ನೀನು ಜಾಗ್ರತೆ ಅಗಸ್ತ್ಯನಿಗೆ ಪದೇ ಪದೇ ಹೇಳ್ತಿದ್ದಾಗಲೇ ಫೋನ್ ಕಿತ್ಕೊಂಡು ಕಟ್ ಮಾಡಿ ಹಾಕಿದ್ರು. ಇದು ಸಾಕು ನನಗೆ, ಅವನ ಜೊತೆ ಮಾತಾಡಿದೆ, ಇದು ಸಾಕು ನನಗೆ. ಆದರೆ ಡೇವಿಡ್ ನನ್ನನ್ನು ಬಳಸ್ಕೊಂಡು ಏನಾದರೂ ಮಾಡ್ತಿದ್ದಾನಾ? ಅಥವಾ ಅವನಿಗೆ ಮೌಲ್ಯಗಳು ಗೊತ್ತಿರ್ಬೋದಾ ಏನೋ. ಸದ್ಯಕ್ಕೆ ಅವರಿಂದ ನನಗೆ ಯಾವುದೇ ಅಪಾಯ ಇಲ್ಲ ಅಂತ ಗೊತ್ತಾದಾಗ ಸ್ವಲ್ಪ ನೆಮ್ಮದಿಯಾಗಿದ್ದೆ.
ರೂಮ್ಗೆ ಹೋಗಿ ನಾನು ಫ್ರೆಶ್ ಆಗೋಕೆ ಹೋಗಲಿಲ್ಲ. ಈ ಕೋಣೆಯಲ್ಲಿ CC ಕ್ಯಾಮ್ರಾಗಳಿಟ್ಟಿದ್ದಾರೇನೋ ಅಂತ ಭಯ. ಒಳಗೆ ಲಾಕ್ಸ್ ಹಾಕೊಂಡು ಹಾಗೆ ಬೆಡ್ ಮೇಲೆ ಇದ್ದುಬಿಟ್ಟೆ. ಇನ್ನೆರಡು ಮೂರು ದಿನಗಳು ಕಳೆದು ಹೋದವು. ಆ ನಂತರ ಡೇವಿಡ್ ಒಂದು ಸಲ ಕೂಡ ನನಗೆ ಫೋನ್ ಕೊಡಲಿಲ್ಲ. ಒಂದು ದಿನ ಎಲ್ಲರೂ ಮಲಗಿದ ನಂತರ ರೂಮಿನ ಬಾಗಿಲು ತೆರೆದುಕೊಂಡು ಹೊರಗೆ ಬಂದೆ. ಕಪ್ಪು ಅಂಗಿಯಲ್ಲಿ ಕತ್ತಲಲ್ಲಿ ಸೇರಿಕೊಂಡಿದ್ರು ಡೇವಿಡ್ನ ಜನ. ಎಲ್ಲರೂ ಯಾವುದೋ ಪ್ರೊಫೆಷ್ನಲ್ ಕೆಲಸ ಮಾಡಿದ ಹಾಗೆ ಎಷ್ಟು ಚೆನ್ನಾಗಿದ್ದಾರೆ. ಮತ್ತೆ ಒಳಗೆ ಹೋಗಿ ಬಾಗಿಲು ಹಾಕ್ಕೊಂಡೆ. ಕಿಟಕಿ ಬಳಿ ಹೋಗಿ ಅದನ್ನು ತೆರೆದೆ. ಅಲ್ಲಿ ಇಬ್ಬರು ಕೂತು ಸಿಗರೇಟ್ ಸೇದ್ತಿದ್ರು. ಅವ್ರ ಮಾತುಗಳು ಕೇಳೋಕೆ ಟ್ರೈ ಮಾಡ್ತಿದ್ದೆ. ಅವರು ಸಾಮಾನ್ಯ ಮಾತುಗಳು ಮಾತಾಡ್ತಾ ಮಾತಾಡ್ತಾ ಟಾಪಿಕ್ ನನ್ನ ಹತ್ರಕ್ಕೆ ತಂದರು. ನಾನು ಆಶ್ಚರ್ಯ ಪಟ್ಟೆ. ಅವರಲ್ಲೊಬ್ಬ ಬಾಸ್ ಬಿಟ್ಬಿಡ್ತಾನೆ ಅಂದರೆ ಮತ್ತೊಬ್ಬ ಇಲ್ಲ ಬಿಡಲ್ಲ ಅಂತ ಮಾತಾಡ್ತಿದ್ರು. ಒಂದು ಕಿವಿಯನ್ನು ಅತ್ತ ಇಟ್ಟು ತುಂಬ ಗಮನ ಕೊಟ್ಟು ಕೇಳ್ತಿದ್ದೆ. ಈ ಹುಡುಗಿಯನ್ನು ಪ್ಯಾರಿಸ್ಗೆ ಕರ್ಕೊಂಡು ಹೋಗೋಕೆ ಏರ್ಪಾಟು ಮಾಡ್ತಿದ್ದಾರೆ ಬಾಸ್ ಅಂದ ತಕ್ಷಣ ನನ್ನ ಹೃದಯ ಒಂದು ಸಲ ನಿಂತು ಬಡಿತ ಶುರು ಮಾಡಿತು. ಈ ಹುಡುಗಿಯನ್ನು ಇಷ್ಟಪಡ್ತಿದ್ದಾನ ಅಂತ ಇನ್ನೊಬ್ಬ ಅಂದ. ಅವರ ಮಾತುಗಳು ಕೇಳ್ತಿದ್ದಾಗ ನನ್ನ ರಕ್ತನಾಳಗಳೆಲ್ಲ ಭಯದಿಂದ ತುಂಬ ಹೋದವು. ಡೇವಿಡ್ನ ಪ್ಲ್ಯಾನ್ ಇದಾ? ಅಲ್ಲಿಗೆ ಕರ್ಕೊಂಡು ಹೋಗಿ ಏನು ಮಾಡಬೇಕು ಅಂತ. ಅಲ್ಲಿವರೆಗೂ ಅವನ ಮೇಲಿದ್ದ ಸ್ವಲ್ಪ ಒಳ್ಳೆಯ ಅಭಿಪ್ರಾಯ ಪಾತಾಳಕ್ಕೋಗಿ ಆ ಜಾಗದಲ್ಲಿ ಭಯ ಬಂದು ತಕ್ಷಣವೇ ಅಸಹ್ಯ ಬಂತು. ಅದಕ್ಕೆ 4 ದಿನ ಇಲ್ಲೇ ಇಟ್ಟರು ನನ್ನನ್ನು. ಆ ದಿನ ರಾತ್ರಿ ನಿದ್ದೆ ಮಾಡದೆ ಹಾಗೆ ಮಲ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ಒಂದು ಸಲ ಪವರ್ ಕಟ್ ಆಗಿದ್ದಕ್ಕೆ ನಾನು ಬೆಚ್ಚಿ ಬಿದ್ದೆ. ನನ್ನ ಕೋಣೆಯ ಬಾಗಿಲು ತೆರೆದುಕೊಂತು. ನಾನು ಲಾಕ್ ಹಾಕ್ಕೊಂಡಿದ್ರೆ ಇವರಿಗೆ ಹಾಗೆ ಓಪನ್ ಆಯಿತು. ಒಂದು ವೇಳೆ ನನ್ನ ಮೇಲೆ ಕೋಪದಿಂದ ಆ ಸ್ನೇಕ್ ಟ್ಯಾಟು ವಿಲಿಯಮ್ಸ್ ಏನಾದರೂ ಬಂದಿದ್ದಾನಾ? ಹೃದಯ ಬಡಿತ ಹೆಚ್ಚಾಯಿತು. ಒಂದು ಆಕಾರ ನನ್ನ ಹತ್ತಿರ ಬಂತು. ತಕ್ಷಣವೇ ನನ್ನ ಹತ್ತಿರ ಬಂದು ನನ್ನ ಹತ್ತಿರ ಕೇಳ್ಕೊಂಡಿದ್ದಕ್ಕೆ ಜೋರಾಗಿ ಕೂಗೋಕೆ ಪ್ರಯತ್ನಿಸಿದೆ. ಕತೆ ಮುಂದುವರಿಯುತ್ತೆ.